ಹುತ್ತದ ಮನೆಯ ವಿಶೇಷ ಸಂಚಿಕೆ. ನಾಗರಕಲ್ಲು ಸ್ಥಾಪನೆ ಮಾಡಿದರೆ ಸಾಕು, ನಾಗದೋಷ ಪರಿಹಾರ. ತೀರ್ಥ ಸ್ನಾನ ಮಾಡಿದರೆ ಸಾಕು, ನಿಮ್ಮೆಲ್ಲ ರೋಗವೂ ಪರಿಹಾರ.
ಮೇಡಮ್, ನನಗೆ ಮದುವೆ ಆದಮೇಲೆ ಮಗು ಆದ್ಮೇಲೆ ದೋಷ ಇದೆ ಅಂತ ಎಲ್ಲಿ ಕೇಳಿದ್ರು ಪರಿಹಾರಕ್ಕೆ ಕೇಳಿದ್ರು.
ನೆಲ ಗುಡಿಸ್ಬಿಟ್ಟು ಮಾಮೂಲಿ ನೆಲದ ಮೇಲೆ ಊಟ ಹಾಕೊಂಡು ಮಾಡುವಂಥದ್ದು. 9 ದಿನ ನಾವು ಮನೇಲಿ ಮಾಡಿದ್ವಿ ಮೇಡಮ್, ನಮ್ಮ ಮಿಸ್ಸಸ್ಸು ನಾವು ಮೇಡಮ್.
ನಮಸ್ಕಾರ ಮೇಡಮ್.
ಸರ್, ಎಲ್ಲಿಂದ ಬಂದಿದ್ದೀರಾ?
ನಾವಿಲ್ಲೇ ಪಕ್ಕ KM ದೊಡ್ಡಿಯಿಂದ ಬಂದಿರೋದು ಮೇಡಮ್.
ಓಕೆ ಸರ್, ಎಷ್ಟು ದಿನದಿಂದ, ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ?
ನಾವು 2.5 ವರ್ಷದಿಂದ ಬರ್ತಾ ಇದ್ದೀವಿ ಮೇಡಮ್ ಇಲ್ಲಿಂದ.
ಓಕೆ, ನಿಮ್ಮ ಹೆಸರು?
ನನ್ನ ಹೆಸರು ಮಂಜು ಅಂತ.
ಈಗ ಏನೇನು ಒಳ್ಳೇದಾಗಿದೆ ಸರ್ ಇಲ್ಲಿಗೆ ಬಂದೋದ್ಮೇಲೆ? ಏನಕ್ಕೆ ಬಂದಿದ್ರಿ?
ಮೇಡಮ್, ನನಗೆ ಮದುವೆ ಆದಮೇಲೆ ಮಗು ಆದ್ಮೇಲೆ ದೋಷ ಇದೆ ಅಂತ ಎಲ್ಲಿ ಕೇಳಿದ್ರು ಪರಿಹಾರಕ್ಕೆ ಕೇಳಿದ್ರು. ಕುಕ್ಕೆಗೆ ಹೋಗಿ, ಘಾಟಿಗೆ ಹೋಗಿ, ಕಾಳಹಸ್ತಿಗೆ ಹೋಗಿ ಅಂತ. ನಮ್ಗೆ ಅಷ್ಟು ದೂರ ಹೋಗೋಕ್ಕೆ ಆಗಲಿಲ್ಲ ಆ ಕ್ಷಣದಲ್ಲಿ. 3 ತಿಂಗಳಲ್ಲೇ ಅದನ್ನು ದೋಷ ನಿವಾರಣೆ ಮಾಡಬೇಕು ಅಂತ ಹೇಳಿದ್ರು. ಇಲ್ಲಿಗೆ ಬಂದು ಗುರುಗಳ ಹತ್ರ ಮಾತಾಡಾದ್ಮೇಲೆ ಇಲ್ಲೇ ಇದು ಮಾಡಿಕೊಡ್ತೀನಿ ಅಂದ್ಬಿಟ್ಟು ನವಗ್ರಹದ್ದು ಮತ್ತು ಶಾಂತಿದು ಮತ್ತು ಪಶುದು ಎಲ್ಲದ್ರದ್ದು ಹೋಮ ಹವನ ಎಲ್ಲ ಮಾಡಿಸಿ ಪೂಜೆ ಮಾಡಿಸಿ ನಾಗರ ಪ್ರತಿಷ್ಠಾಪನೆ ಮಾಡಿಸಿದ್ಮೇಲೆ ಇಲ್ಲಿ ತನಕ ನಮಗೇನು ನಮ್ಮ ಮಗುದೇ ಅಲ್ಲಿ ನಮಗೆ ಅಲ್ಲಿ ಯಾವುದೇ ರೀತಿ ತೊಂದರೆಗಳಡಿ ಅಡಿಕೆಗಳಾಗಲಿ ಆಗಿಲ್ಲ. ಜೀವನದಲ್ಲಿ ನಾವು ನಮ್ಮ ಹೆಂಡತಿ ಎಲ್ಲ ಸಂಸಾರ ಚೆನ್ನಾಗಿದೆ. ಮತ್ತು ಇನ್ನೊಂದು ಮಗು ಇಲ್ಲಿಗೆ ಬಂದಮೇಲೆ ಈ ಎರಡನೇ ಮಗುನೂ ಆಯಿತು. ಈಗ ಚೆನ್ನಾಗಿದ್ದೀವಿ ಮೇಡಮ್. ಹಾಂ,
ಅಂದ್ರೆ ಮುಂಚೆ ಯಾವ ಥರ ಸಮಸ್ಯೆ ಇತ್ತು ಸರ್ ನಿಮಗೆ?
ಹಣಕಾಸಿನ ಸಮಸ್ಯೆ, ಆರೋಗ್ಯದ ಸಮಸ್ಯೆ, ಉದ್ಯೋಗದಲ್ಲಿ ಸಮಸ್ಯೆ, ಮತ್ತು ಜೀವನದಲ್ಲಿ ಕೆಲವು ಸಂಕಟಗಳೆಲ್ಲ ಎದುರಾಗ್ತಿತ್ತು. ಈಗ ಇಲ್ಲಿಗೆ ಬಂದಮೇಲೆ ಎಲ್ಲ ಸ್ವಲ್ಪ ನಿವಾರಣೆ ಆಗಿದೆ ಮೇಡಮ್.
ಓಕೆ ಸರ್, ಇಲ್ಲಿ ನಾಗರಕಲ್ಲು ಸ್ಥಾಪನೆ ಅನ್ನೋದು ಒಂದು ಸ್ವಲ್ಪ ವಿಶೇಷತೆ ಇದೆ. ಸೊ ನೀವು ನಾಗರಕಲ್ಲು ಸ್ಥಾಪನೆ ಮಾಡಿದ್ದೀರಾ?
ನಾವು ಪ್ರತಿಷ್ಠಾಪನೆ ಮಾಡಿ 2.5 ವರ್ಷ ಆಯಿತು ಮೇಡಮ್. ಪ್ರತಿ ಅಮಾವಾಸ್ಯೆ ಹುಣ್ಣಿಮೆಗೆ ಬಂದು ನಾಗರಿಗೆ ಹಾಲು ತುಪ್ಪ ಎಲ್ಲ ಹಾಕಿ ಪೂಜೆ ಮಾಡಿ ಕೈ ಮುಕ್ಕೊಂಡು ಹೋಗ್ತೀವಿ madam.
Okay sir, thank you.
Thanks.
ನಮಸ್ಕಾರ ಮೇಡಮ್.
ಸರ್, ಎಲ್ಲಿಂದ ಬಂದಿದ್ದೀರಾ?
ಮೇಡಮ್, ನಮ್ಮ ಇದೇ ಊರವರು.
ಇದೇ ಊರು.
ಹಾಂ ಮೇಡಮ್, ಬಸವ ಅಂತೇಳಿ ಮೇಡಮ್.
ನಿಮ್ಮ ಹೆಸರು? ಬಸವ ಅಂತ.
ಹಾಂ
ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ?
ಮೇಡಮ್, ನಾವು ಇಲ್ಲೇ ಇರೋದ್ರಿಂದ ಇದು ಸಂಸ್ಥೆ ಆತ್ತವಿಂದ ನಾವು ಇಲ್ಲಿ ಬರ್ತಾಯಿದ್ವು, ಹೋಗ್ತಾಯಿದ್ವು. ನಾವು ಮದುವೆಯಾಗಿ ಸುಮಾರು 9 ವರ್ಷ ಆಗಿದೆ ಮೇಡಮ್. ನಾವು ಸುಮಾರು ಕಡೆ ಎಲ್ಲ ಹಾಸ್ಪಿಟ್ಲು, ದೇವಸ್ಥಾನಗಳೆಲ್ಲ ಹೋಗ್ತಿದ್ವು. ನಮ್ಮ ಮನೆ ದೇವ್ರು ಬಂದು ಕಪ್ಪಡಿ ರಾಚಪ್ಪಾಜಿ, ಚಿಕ್ಕಮ್ಮ ಅಂತೇಳಿ. ಮತ್ತು ಇಲ್ಲೆಲ್ಲ ನಾವು ಎಲ್ಲ ಅಚ್ಚುಕಟ್ಟಾಗೆಲ್ಲ ನಿಂತ್ಕೊಂಡು ಇಲ್ಲೇ 9 ವಾರ ನಾವು ಬಂದೆಲ್ಲ ವಾರ ಎಲ್ಲ ಮಾಡಿ, ಅದಾದ ನಂತರ ನಮಗೆ ಒಳ್ಳೇದಾಗಿ ಇವಾಗ 5.5 ತಿಂಗಳು ಹೆಣ್ಣು ಪಾಪ ಐತೆ ಮೇಡಮ್.
ಹೌದಾ? ಇಲ್ಲಿ ಬಂದೋದ್ಮೇಲೆ ಮಗು ಆಗಿದೆಯಾ?
ಹೌದು ಹೌದು ಮೇಡಮ್, ಹೌದು ಮೇಡಮ್.
ಓಕೆ ಸರ್, ಈ ಕ್ಷೇತ್ರದ ಬಗ್ಗೆ ಏನು ಹೇಳಕ್ ಇಷ್ಟಪಡ್ತೀರಾ?
ಇಲ್ಲ ಮೇಡಮ್, ತುಂಬ ಅಭಿವೃದ್ಧಿಯನ್ನು ಹೊಂದಿರ್ತಕ್ಕಂಥದ್ದು ಮತ್ತು ಜನಗಳಿಗೆಲ್ಲ ತುಂಬ ಒಳ್ಳೇದಾಗ್ತೈತೆ ಮೇಡಮ್. ತುಂಬ ಖುಷಿ ಪಡ್ತಕ್ಕಂಥ ವಿಚಾರ. ನಮ್ಮ ಗ್ರಾಮದಲ್ಲಿ ಈ ಥರದೊಂದು ಸ್ವಾಮಿ ಸ್ಥಾಪನೆಯಾಗಿ ಜನಗಳಿಗೆಲ್ಲ ಒಳ್ಳೇದಾಗ್ತಾ ಇರ್ತಕ್ಕಂಥ ನಮಗೆಲ್ಲ ತುಂಬ ಖುಷಿ ಆಗ್ತಿದೆ ಮೇಡಮ್. ಮತ್ತು ಎಲ್ಲ ಜನಗಳಿಗೂ ಒಳ್ಳೇದಾಗಲಿ ಅಂತ ನಾವು ಕೇಳ್ಕೊತೀವಿ ಮೇಡಮ್.
ಓಕೆ ಸರ್, ಇಲ್ಲಿ ನಾಗರಕಲ್ಲು ಸ್ಥಾಪನೆ ಅನ್ನೋದು ವಿಶೇಷತೆ ಇದೆ. ಸೊ ನೀವು ನಾಗರಕಲ್ಲು ಸ್ಥಾಪನೆ ಮಾಡಿದ್ದೀರಾ?
ಇಲ್ಲ ಮೇಡಮ್, ನಾವು ಈ ಸ್ವಾಮಿ ಇದು ಕೇಳಿದಾಗ ಮೇಡಮ್, ನಾವು ಹರಕೆ ಕೇಳಿದಾಗ ಆ ಥರದ್ದೇನು ನಮಗೆ ಬಂದಿಲ್ಲ.
ಬಂದಿಲ್ಲ.
ಹಂಗಾಗಿ ನಾವು 9 ವಾರ ಇಲ್ಲಿ ಮಾಡಬೇಕು ಅಂತ ಹೇಳಿದರು. 9 ವಾರ ಪ್ರತಿದಿನ ಬಂದು 9 ದಿನ ಬಂದು ವಾರ ಮಾಡ್ಕೊಂಡು ಹೋಗ್ತಿದ್ವು. ಮತ್ತು ಮನೇಲಿ ಹೋಗಿ ಉಪವಾಸ ಅಂತೇಳಿ ಮಾಡ್ತಿದ್ವಿ ಮೇಡಮ್. ಮಾರ್ನಿಂಗ್ ಟೈಮ್ ಬಂದು ನೆಲ ಗುಡಿಸ್ಬಿಟ್ಟು ಮಾಮೂಲಿ ನೆಲದ ಮೇಲೆ ಊಟ ಹಾಕೊಂಡು ಮಾಡುವಂಥದ್ದು. 9 ದಿನ ನಾವು ಮನೇಲಿ ಮಾಡಿದ್ವಿ ಮೇಡಮ್, ನಮ್ಮ ಮಿಸ್ಸಸ್ಸು ನಾವು ಮೇಡಮ್.
ಓಕೆ ಸರ್, ಇವಾಗ ಮಗು ಹೆಂಗಿದೆ?
ಚೆನ್ನಾಗಿದೆ ಮೇಡಮ್ ಇವಾಗ.
ಚೆನ್ನಾಗಿದೆ.
ಹೌದು ಮೇಡಮ್.
ಓಕೆ ಸರ್, ಗುರುಗಳ ಬಗ್ಗೆ ಹೇಳ್ಬೇಕಾದ್ರೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಇಲ್ಲ ಮೇಡಮ್, ತುಂಬ ಒಳ್ಳೇದಾಗ್ತಾಯಿದೆ. ಮತ್ತು ಜನಗಳಿಗೆಲ್ಲ ಒಳ್ಳೇದಾಗಲಿ, ಮತ್ತು ಬಂದವ್ರಿಗೆಲ್ಲ ಏನು ಅಷ್ಟು ಕೊಡಿ ಇಷ್ಟು ಕೊಡಿ ಅನ್ನೋ ಏನು ಕೇಳಲ್ಲ ಮೇಡಮ್. ದೇವರಿಂದ ಒಳ್ಳೇದಾಗಬೇಕು ಅಷ್ಟೇ ಅಂತೇಳಿ ವೈಜ್ಞಾನಿಕವಾಗಿ ಏನು ಮಾಡ್ಬೇಕು ಅದನ್ನೇ ಮಾಡ್ತಾರೆ ಮೇಡಮ್. ಈಗ ಮೂಢನಂಬಿಕೆ ಅಂತಕ್ಕಂಥದ್ದು ಏನೂ ಇಲ್ಲ, ನಮ್ಗೆ ಕಂಡು ಬಂದಿಲ್ಲ ಮೇಡಮ್. ನಾವು ಡಿಗ್ರಿ ಓದಿದ್ದೀವಿ, 10 ವರ್ಷ ಸ್ಕೂಲಲ್ಲಿ ಕೆಲಸ ಮಾಡಿದ್ದೀವಿ ಮೇಡಮ್. ಹಂಗಾಗಿ ಇಲ್ಲಿ ವೈಜ್ಞಾನಿಕವಾಗಿ ಏನು ಬೇಕೋ ಅಷ್ಟು ಮಾತ್ರ ಜನಗಳಿಗೆ ಸಿಗೋ ಥರ ಮಾಡ್ತಿದ್ದಾರೆ ಮೇಡಮ್. ಈ ಮೂಢನಂಬಿಕೆ ಅಂತಕ್ಕಂಥದ್ದನ್ನ ಅವರೇ ಬಿಡಿಸಾಳ್ತಾರೆ ಮೇಡಮ್. ಈಗ ಕಾಣಿಕೆ ಕಟ್ಟಬೇಕು, ಪೂಜೆ ಪುರಸ್ಕಾರ ಅದ್ರ ಬಗ್ಗೆ ಹೇಳಲ್ಲ ಮೇಡಮ್. ದೈವ ಅನ್ನೋದು ಒಂದು ಐತೆ, ಆ ಶಕ್ತಿ ಅನ್ನೋದು ಐತೆ, ಭಕ್ತಿಯಿಂದ ಮಾಡಿ ಒಳ್ಳೇದಾಗುತ್ತೆ ಅಂತೇಳಿ ಜನಗಳಿಗೆ ಹೇಳ್ಕೊಡ್ತಾರೆ ಮೇಡಮ್.
ಓಕೆ ಸರ್, ಅಮ್ಮ.